ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ನಾನು ನನ್ನ ತಂಗಿ ಊರಿಂದ ಬೆಣ್ಣೆನ ಕೊಟ್ಟು ಕಳಿಸಿದ್ಲು. ಬೆಣ್ಣೆ ಕರಗಿಸಿ ತುಪ್ಪನ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಇಷ್ಟಪ್ಪ ಬೆಣ್ಣೆ ಇದೆ. ಇದು ಕರಗಿದ್ರೆ ಎಷ್ಟಾಗುತ್ತೆ ಅಂತ ಹಾಗೆ ಕರಗಿಸಿ ನೋಡೋಣ. ಇಲ್ಲಿ ನಾನು ಸ್ಟವ್ ಹಚ್ಚಿ ಇದಕ್ಕೆ ಒಂದು ಪಾತ್ರೆನ ಇಟ್ಟು ಬೆಣ್ಣೆನ ಇಟ್ಟಿದ್ದೀನಿ. ಬೆಣ್ಣೆ ಎಲ್ಲ ಕರಗಲಿ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಸುಂಡ್ಲಿ ಅಂತ ಹೇಳಿ. ನಿಮ್ಮ ಮನೇಲೇ ಬೆಣ್ಣೆ ಮಾಡ್ಬೋದು. ನೀವು ಏನಾದರೂ ಮನೇಲಿ ಡೈಲಿ ಹಾಲು ತಗೊಂಡ್ರೆ ಅಥವಾ ಹಸು ಇದ್ದು ಹಾಲು ಕರೆದ್ರೆ, ನಾವು ಹಾಲು ಕಾಯಿಸ್ತೀವಿ ಅಲ್ವ, ಹೆಂಗಿದ್ರೂ ಹಾಲು ಕಾಯಿಸ್ತೀವಿ. ಹಾಲಲ್ಲಿ ಬಂದಂಥ ಕೆನೆನ ಎತ್ತಿಟ್ಟರೆ ಅದರಲ್ಲೂ ಕೂಡ ಬೆಣ್ಣೆನ ಮನೇಲೂ ಕೂಡ ಮಾಡ್ಬೋದು. ಅದನ್ನು ಸ್ಟೋರೇಜ್ ಮಾಡೋದಕ್ಕೆ ಹೊರಗಡೆ ಸ್ಟೋರೇಜ್ ಮಾಡೋದಕ್ಕಾಗಲ್ಲ. ಆ ಫ್ರಿಜ್ ಏನಾರು ಇದ್ದರೆ ತುಂಬ ಅನುಕೂಲ. ಯಾಕೆಂದರೆ ಒಂದು ವಾರದ ಮಟ್ಟಕ್ಕಾದರೂ ಕೆನೆ ಎತ್ತಿಟ್ಟು ನಾವು ಬೆಣ್ಣೆನ ಮಾಡ್ಬೋದು.
ಮಾಡಿಟ್ಕೊಂಡಿರೋಂಥದ್ದು ಜೀರಿಗೆ, ಮೆಣಸು, ಉಪ್ಪು, ಸ್ವಲ್ಪ ಉಪ್ಪು, ಜೀರಿಗೆ, ಮೆಣಸು, ಸ್ವಲ್ಪ ಅಡುಗೆ ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತೆ, ಇದು ಮೂರನ್ನು ನಾನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೆಣ್ಣೆ ಚೆನ್ನಾಗಿ ಸುಂಡಿದೆ. ಈಗ ಇದಕ್ಕೆ ಈ ಪೌಡ್ರನ್ನ ಹಾಕೋಣ. ನೋಡಿ, ಈ ಥರ ಇದರಲ್ಲೆಲ್ಲ ಇರೋ ನೊರೆ ಎಲ್ಲ ಹೋಗಬೇಕು. ಮಧ್ಯದಲ್ಲಿ ಈ ಥರ ಎಣ್ಣೆ ಎಣ್ಣೆ ಥರ ಕಾಣಿಸ್ಬೇಕು.
ಬೆಣ್ಣೆನ ತೆಗ್ದು ತುಪ್ಪ ಮಾಡೋದು ಹೇಗೆ, ಮತ್ತು ನಾವು ಕೆನೆ ಎತ್ತಿ ಸ್ಟೋರೇಜ್ ಮಾಡಿರ್ತೀವಲ್ಲ ಅದನ್ನು ಕೂಡ ಬೆಣ್ಣೆನ ಯಾವ ರೀತಿ ತೆಗೆಯೋದು ಅಂತ ಅದನ್ನು ಕೂಡ ನಾನು ವೀಡಿಯೋ ಮಾಡಿದ್ದೀನಿ. ಬಯೋದಲ್ಲಿ ಲಿಂಕ್ ಹಾಕಿರ್ತೀವಿ, ಅದನ್ನು ಕೂಡ ನೀವು ಓಪನ್ ಮಾಡಿ ನೋಡ್ಬೋದು. ಹಾಗೆಯೇ ನಾವು ಬೆಣ್ಣೆನ ಯಾವ ರೀತಿ ಮಾಡೋದು ಅಂತ ಪೂರ್ತಿ ವೀಡಿಯೋಸಲ್ಲೇ ಇರುತ್ತೆ. ಇಲ್ಲಿ ನೋಡಿ, ಇವಾಗ ನೀಟಾಗಿ ಅದರಲ್ಲಿರೋ ನೀರಿನಂಶ ಎಲ್ಲ ಸುಂಡಿದೆ. ಈಗ ನೋಡಿ, ಎಣ್ಣೆ ಥರ ಕಾಣಿಸ್ತಾ ಇದೆಯಲ್ಲ, ಇವಾಗ ಕರೆಕ್ಟ್ ಅದಕ್ಕೆ ಬಂದಿದೆ. ನಾನಿವಾಗ ನಾನೇನು ಹುರಿದಿಟ್ಕೊಂಡಿದ್ದೀನೋ ಆ ಮಸಾಲೆ ಎಲ್ಲನೇ ಪೌಡ್ರ್ ಮಾಡಿದ್ದೀನಿ. ಈಗ ಅದನ್ನು ಕೂಡ ಜೊತೆಗೆ ಸೇರಿಸ್ತೀನಿ. ನೋಡಿ, ಈ ಥರ ಸ್ವಲ್ಪ ಜಡ್ಡು ಥರ ಆದರೆ ಸಾಕು ಕೈಗೆ, ನಮಗೆ ಒಂದು ಹದದಲ್ಲಿ ಬಂದಿದೆ ಅಂತ ಗೊತ್ತಾಗುತ್ತೆ. ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು. ನಾವೇನಾದರೂ ಜಾಸ್ತಿ ಉರಿ ಕೊಟ್ಟು ಬೇಯಿಸಿದ್ರೆ ಅದು ಕೆಳಗಡೆ ಉಕ್ಕು ಬರುತ್ತೆ ಮತ್ತು ಕಕ್ಕು ಬಂದುಬಿಡುತ್ತೆ. ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯದಲ್ಲೆಲ್ಲ ಎಣ್ಣೆ ಥರ ಬಂತಲ್ಲ. ಇವಾಗ ಸ್ಟೌವ್ನ ಆಫ್ ಮಾಡಿ ನಾನು ಹುರಿದಿಟ್ಟಿರೋಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ. ಬೆಣ್ಣೆಲಿ ಅಂತೂ ತುಪ್ಪ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಅದೇನು ಜಡ್ಡು ಅಂತ ಅನಿಸೋದೇ ಇಲ್ಲ. ಈ ಅಂಗಡಿ ತುಪ್ಪ ಎಲ್ಲ ಊಟ ಆದಮೇಲೆ ಕೈಗೆಲ್ಲ ಸ್ವಲ್ಪ ತುಪ್ಪ ತುಪ್ಪ ಜಡ್ಡು ಜಡ್ಡು ಅನಿಸುತ್ತೆ. ಆದರೆ ಈ ಥರ ಬೆಣ್ಣೆನ ಕರಗಿಸಿ ತುಪ್ಪ ಮಾಡಿದ್ರೆ ಇದು ಯಾವುದೇ ರೀತಿಯೂ ನಮಗೆ ಕೈಗೆಲ್ಲ ಅಂಟೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಎಲ್ದಿ ಕೂಡ, ಮಕ್ಕಳು ದೊಡ್ಡವರು ಎಲ್ಲ ತಿನ್ಬೋದು. ನಮಗಂತೂ ಬೆಣ್ಣೆ ಕರಗಿಸಿ ತುಪ್ಪ ಅಂದರೆ ತುಂಬಾ ಇಷ್ಟ. ನಮ್ಮ ಕಡೆ ಎಲ್ಲ ಈ ಥರ ಎಲ್ಲ ಸಿಗೋಲ್ಲ. ಈ ಸಲ ನನ್ನ ತಂಗಿ ಕೊಟ್ಟು ಕಳಿಸಿದ್ರು ಊರಿಂದ, ಹಾಗಾಗಿ ನಾನು ಬೆಣ್ಣೆನ ಕರಗಿಸಿ ತುಪ್ಪನ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅದು ಬೆಣ್ಣೆ ಎಲ್ಲ ಕರಗಿ ನಾನು ಮಸಾಲೆ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಸವರಿಸ್ತಾ ಇದ್ದೀನಿ. ಏಕೆಂದರೆ ನಾನು ಹಾಕಿರೋಂಥ ಮಸಾಲೆ ಎಲ್ಲ ಸ್ವಲ್ಪ ಕಪ್ಪಾಗುತ್ತಲ್ವ, ಹಂಗಾಗಿ ಅದನ್ನು ನಾನು ಹಾಗೇ ಬಸ್ಕೊತಾ ಇದ್ದೀನಿ.
ಇದರಲ್ಲಿ ಹಾಕಿರೋಂಥ ಮಸಾಲೆನೂ ಕೂಡ ವೇಸ್ಟ್ ಮಾಡೋದೇನು ಬೇಕಾಗಿಲ್ಲ. ನಾವೇನಾದರೂ ಸಾಂಬಾರು ಮಾಡಿದ್ರೆ ಬಿಸಿ ಸಾಂಬಾರನ್ನ ಅದರೊಳಗಡೆ ಹಾಕಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ಒಂದು ಅರ್ಧ ಲೀಟ್ರ್ ಬಂದಿದೆ. ನೋಡಿ, ಬೆಣ್ಣೆ ಅಂತೂ ನೋಡೋದಕ್ಕೆ ತುಪ್ಪ ಕೈಗೆ ತರಿ ತರಿಯಾಗಿ ಸಿಗುತ್ತೆ, ಮರಳು ಥರ ಇದೆ. ತುಂಬಾ ಚೆನ್ನಾಗಿದೆ ತುಪ್ಪ ಅಂತೂ, ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೇನಾದರೂ ಈ ತುಪ್ಪ ಇಷ್ಟ ಆಗಿದರೆ ಕಮೆಂಟ್ ಮಾಡಿ. ನೀವು ಕೂಡ ಇದೇ ರೀತಿ ಬೆಣ್ಣೆನ ತಂದು ತುಪ್ಪನ ಕರೆಸ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಕೂಡ ಮಾಡಿ ನಿಮಗಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಹಾಗೇನೋ ಒಂದು ಸ್ಪೂನ್ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮರಳು ಮರಳು ಥರ ಇರೋದೆ ತುಪ್ಪ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿದ್ವಲ್ಲ, ಬಿಸಿ ಅನ್ನ ಮಾಡಿ ತುಪ್ಪನ ಹಾಕೊಂಡು ಊಟ ಮಾಡೋಣ. ಬನ್ನಿ, ಹೀರೆಕಾಯಿ ಮಸಾಲೆ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇದರಲ್ಲಿ ನಾನು ಒಂದು ಹೀರೆಕಾಯಿ, ಸ್ವಲ್ಪ ಬೀನಸನ್ನು ತೊಳೆದು ಕಟ್ ಮಾಡಿಟ್ಟಿದ್ದೀನಿ. ಹಾಗೆಯೇ ಹೀರೆಕಾಯಿನೂ ಕೂಡ ಚಿಕ್ಕ ಚಿಕ್ಕದಾಗಿ ಅದು ಹಚ್ಕೊಂಡಿದ್ದೀನಿ. ಇಲ್ಲಿ ನಾನು ಮಸಾಲೆಗೆ ಏನೇನು ಹಾಕ್ತೀನಿ ಅಂತ ಪದಾರ್ಥಗಳನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಅರ್ಧ ಹೋಳು ಕಾಯಿ ರುಬ್ಬಿಟ್ಕೊಳ್ಳೋಕ್ಕೆ ಕಾಯಿ, ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಅರ್ಧ ಟೊಮೊಟೊ ಹಾಕಿದ್ದೀನಿ. ಒಂದು 5ರಿಂದ 6 ಗೋಡಿ ಮೀನು ಕೂಡ ಸೇರಿಸಿದ್ದೀನಿ. ಇದೆಲ್ಲನ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಮಟನ್ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಮಸಾಲೆ ರೆಡಿಯಾಗಿದೆ. ಇವಾಗ ನಾನು ಸ್ಟವ್ ಹಚ್ಚಿ ಒಂದು ಕುಕ್ಕರ್ನ ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳೋಣ. ಇವಾಗ ಎಣ್ಣೆ ಕಾದಿದೆ, ಈರುಳ್ಳಿನೂ ಕೂಡ ಸೇರಿಸೋಣ. ನೋಡಿ, ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹಾಗೆಯೇ ಮಿಕ್ಸ್ ಮಾಡೋಣ. ಹೀರೆಕಾಯಿ ಬೇಳೆ ಸಾರು ಜೊತೆಲೆಲ್ಲ ಹಾಕಿದ್ರೆ ಮಕ್ಕಳು ಇಷ್ಟಪಟ್ಟು ತಿನ್ನಲ್ಲ, ಹಾಗೆಯೇ ಎತ್ತಿ ಸೈಡ್ಗೆ ಇಟ್ಬಿಡ್ತಾರೆ. ಅಂಥವ್ರು ಖಂಡಿತ ಈ ಥರ ಮಸಾಲೆ ಸಾಂಬಾರನ್ನ ಮಾಡಿ ನೋಡಿ, ಆ ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ಸೇಮ್ ನಾವು ಮಟನ್ ಮಸಾಲ ಹಾಕಿ ಮಾಡೋದ್ರಿಂದ ಸೇಮ್ ಮಟನ್ ಸಾಂಬಾರು ಥರನೇ ಟೇಸ್ಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಸಿ ಪದಾರ್ಥ ಎಲ್ಲನೇ ಮಕ್ಕಳಿಗೆ ತರಕಾರಿ ಎಲ್ಲ ತಿನ್ನಿ ಅಂದರೆ ಇಷ್ಟಪಡಲ್ಲ. ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಸಾಂಬಾರು ಮಾಡಿಕೊಟ್ರೆ ತಿಂತಾರೆ. ನೋಡಿ, ಇವಾಗ ಎಣ್ಣೆ ಕಾದಿದೆ. ನಾನು ಇದಕ್ಕೆ ಆವಾಗಲೇ ಕಟ್ ಮಾಡಿಟ್ಟಿದ್ನಲ್ಲ ಬೀನ್ಸು ಕೂಡ ಹಾಕ್ತಾಯಿದ್ದೀನಿ. ಇದೇನು ತುಂಬ ಒತ್ತಡಿಯಲ್ಲ, ಬೇಗನೆ ಆಗುತ್ತೆ. ಇದು ಬರೀ ಮಸಾಲೆ ಒಂದು ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗನೆ ಆಗುತ್ತೆ. ಹೀರೆಕಾಯಿನೂ ಕೂಡ ಹಾಕಿದ್ದೀನಿ. ಹೀರೆಕಾಯಿ ಸ್ವಲ್ಪ ನೀರಿನ ಅಂಶ ಎಲ್ಲ ಬರಲಿ ಅಂತೇಳಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ರುಬ್ಬಿಟ್ಟಿರೋಂಥ ಮಸಾಲೆನೂ ಕೂಡ ಹಾಕೋಣ.
ನಾವು ಹೀರೆಕಾಯಿ ಹಾಕಿ ಉಪ್ಪು ಸಾಂಬಾರು ಮಾಡ್ತೀವಿ, ಹೀರೆಕಾಯಿ ಹಾಕಿ ಬೇಳೆ ಸಾಂಬಾರು ಮಾಡ್ತೀವಿ. ಯಾವಾಗಲೂ ಬರೀ ಹೀರೆಕಾಯಿ ಬೇಳೆ ಸಾರು ಉಪ್ಪು ಸಾಂಬಾರು ಮಾಡೋದಕ್ಕಿಂತ ಈ ಥರ ಒಂದು ಸಲ ಮಸಾಲೆ ಸಾಂಬಾರನ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಇವಾಗ ನಾನು ಮಸಾಲೆ ಹಾಕ್ತೆ. ಮಸಾಲೆ ಹಾಕಿ ಹಾಗೇ ಸ್ವಲ್ಪ ಮಿಕ್ಸ್ ಮಾಡಿ ನಾನು ಬಿಸಿನೀರನ್ನ ಹಾಕ್ತಾಯಿದ್ದೀನಿ. ಬಿಸಿ ನೀರು ಹಾಕೋದ್ರಿಂದ ಬೇಗನೆ ಬೇಯ್ಕೊಳ್ಳುತ್ತೆ ಮತ್ತು ಹಸಿ ವಾಸನೆ ಏನೂ ಇರೋದಿಲ್ಲ. ಹಾಗಾಗಿ ನಾನು ಬಿಸಿನೀರು ಇಟ್ಕೊಂಡಿದ್ದೆ. ನೋಡಿ, ಇವಾಗ ಸಾಂಬಾರು ರೆಡಿಯಾಯಿತು, ಜೊತೆಗೆ ಅನ್ನನೂ ಕೂಡ ರೆಡಿಯಾಗಿದೆ. ಬನ್ನಿ ಊಟ ಮಾಡೋಣ. ನಾವು ಮಾಡಿರೋಂಥ ಸಾಂಬಾರು ಹೇಗಿದೆ ಅಂತ ಟೇಸ್ಟು ಕೂಡ ನೋಡಿ. ಅನ್ನನೂ ರೆಡಿಯಾಗಿದೆ, ಸಾಂಬಾರು ರೆಡಿಯಾಗಿದೆ. ಇವಾಗ ಊಟ ತಿನ್ನೋದಕ್ಕೆ ನಾನು ಕೂಡ ರೆಡಿ ಇದ್ದೀನಿ. ಸಾಂಬಾರಂತೂ ತುಂಬಾ ಚೆನ್ನಾಗಿದೆ, ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಸಾಂಬಾರು ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಬನ್ನಿ ರುಚಿ ಹೇಗಿದೆ ಅಂತ ನಾನು ಕೂಡ ಊಟನ ತಿಂತ ಹೇಳ್ತಾ ಇದ್ದೀನಿ. ನೀವು ಕೂಡ ಈ ಥರ ಹೀರೆಕಾಯಿ ಇದ್ದರೆ ಖಂಡಿತ ಒಂದು ಸಲ ಮಸಾಲೆ ಸಾಂಬಾರನ್ನ ಮಾಡಿ ಮಾಡಿ ನೋಡಿ, ಮಕ್ಕಳಿಗೂ ಕೂಡ ಕೊಡಿ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಯಾಕೆಂದರೆ ಯಾವಾಗಲೂ ಒಂದೇ ವೆರೈಟಿ ಮಾಡಬಾರ್ದು, ಈ ಥರ ಒಂದು ಸ್ವಲ್ಪ ಚೇಂಜಸ್ ಮಾಡಿದ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಟೇಸ್ಟ್ ಅಂತೂ ತುಂಬ ಬೊಂಬಟ್ಟಾಗಿದೆ, ಮಟನ್ ಸಾಂಬಾರು ಥರನೇ ಸ್ಮೆಲ್ಲಿದೆ. ನೀವಂತೂ ಖಂಡಿತ ಇಷ್ಟಪಡ್ತೀರಾ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡ್ತಾ ಇದೇ ರೀತಿ ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನೋಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ನಮ್ಮ ಫ್ರೆಂಡ್ ಬರ್ತಾ ಇದ್ದಾರೆ, ನಾನು ಮಾತಾಡೋಕ್ಕಾಗ್ತಾಯಿಲ್ಲ. Thank you, ಧನ್ಯವಾದಗಳು.
ಆಯ್ತು.